ನೆಕ್ಸ್ಟ್ ಇಲ್ಲ, ಒಂದು Gokak ತಾಲೂಕಲ್ಲಿ ಹದಿನೆಂಟು ಹನ್ನೊಂದು ಇಪ್ಪತ್ತೊಂಬತ್ತು ಪ್ಲಸ್ ಇಪ್ಪತ್ತು
Forty nine.
forty nine property in Gokak taluk alone.
All property commercial.
ಇಲ್ಲ ಇಲ್ಲ, not necessary.
ಹಾಂ.
Even mortgage, property mortgage, sir.
Sorry, no, not as of now.
Sir, R B I rule ಏನಂತ sir?
ಈಗ
R B I rule ಏನು?
ನಾವು ಬೇರೆಯವ್ರ ಬಗ್ಗೆ ನಾವು ಏನು ಕಮೆಂಟ್ ಮಾಡ್ತೀವಿ?
ಇಲ್ಲ, ಅಂದ್ರೆ ಅವರು ಇಂಟಿಮೇಷನ್ ಬಂದು ವಿಸಿಟ್ ಮಾಡಿದಾರಲ್ಲ.
ಅಲ್ಲ, ಅದೇ ಆಡಿಟಲ್ಲಿ ನಾನು ಹೇಳ್ದೆ, ಅವರು ಆಡಿಟ್ ಮಾಡೋದು ಅಂತ ಇರುತ್ತೆ.
ಅದ C R B I R B I
ಇಲ್ಲ, ಆರ್ ಬಿ ಐದೇ ಆಡಿಟ್ ಟೀಮ್ ಬಂದಿತ್ತು,
ಅವರು ಬಂದ್ರು.
ಅವರು ಬಂದಿದ್ದು ಮುಂಚೆ
ಅದು
ಅವ್ರು ಅವ್ರು ಅವ್ರು
ಆರ್ ಬಿ ಐಗೆ ಆಡಿಟ್ಗೆ ಮ್ಯಾನಿಪುಲೇಟೆಡ್ ಅಕೌಂಟ್ಸ್ ಕೊಟ್ಟಿದ್ದಾರೆ ಇವರು.
ಅಕೌಂಟ್ಸ್ ಕೊಟ್ಟಿದ್ದಾರೆ, ಗೊತ್ತಾಗಿಲ್ಲ.
ಅವ್ರು ಬಂದ್ರು ಕೂಡ ಗೊತ್ತಾಗಿಲ್ಲ
Sir,
sir, ಈಗ ಆರೋಪಿಗಳು ಹಿಡಿಯೋಕೆ ಏನಾದ್ರು ಟೀಮ್ ಮಾಡಿ
ನಾವು ಆಲ್ರೆಡಿ ಈಗ ಏಳು ಟೀಮ್ ಮಾಡಿದ್ದೀವಿ. ಆ ಟೀಮ್ಗಳು ಬೇರೆ ಬೇರೆ ಕಡೆ ಹುಡುಕ್ತಾ ಇದ್ದಾರೆ ಅವ್ರನ್ನ ಅವ್ರನ್ನ ನಾವು ಸಿಗೋದು.
They cannot uh, release uh, more than one crore and one crore deposit. Basically, it is seventy-five, eighty percent, ninety percent maximum.
ಹಾಂ,
That too again, you know, with the managers and you know, G Ms.
okay. No, that's what they have hidden.
Uh, that's what
See, for example, ಆರು ಕೋಟಿ ಮೇಲೆ ಆರು ಕೋಟಿ ತೊಗೊಂಡಿದ್ದಾರೆ ಅಂತ ಇಟ್ಕೊಳ್ಳಿ. ಈ ಆರು ಕೋಟಿ ಮೇಲೆ ಆರು ಕೋಟಿ ತೊಗೊಂಡಿರೋದನ್ನ ಹೈಡ್ ಮಾಡ್ತಾರೆ. They don't show it on record.
Because uh,
ಹಾಂ, because they themselves are involved.
Could be big nexus.
ಬೇಲಿ ಎದ್ದು ಹೊಲ ಮೇಯೋದು ಅಂತಾರಲ್ಲ ಹಾಗೆ.
It seems to be a very obvious bigger conspiracy.
Big nexus, big nexus.
ಹಾಂ, obvious.
Political links ಎಲ್ಲ ಇದಾವಲ್ಲ ಇದಕ್ಕೆಲ್ಲ.
ಈ ಮುಂಚೆ
Without knowing I cannot comment as of now. Only when we get concrete evidence or not.
ಹತ್ತು ವರ್ಷ ಹಿಂದೆ Belagavi ನಲ್ಲಿ ಒಂದು ಸೊಸೈಟಿನಲ್ಲಿ ಹಿಂಗೆ ಅಪ- ಅಪಹಾರ ಆಗಿತ್ತು ಸರ್.
ಹಾಂ,
ಅದರೊಳಗೆ ಆಡಿಟರ್ ನಲ್ಲಿ ಸಿ ಎನ್ ಇನ್ವಾಲ್ವ್ ಇತ್ತು. ಆ ಈ ಪ್ರಕರಣದಲ್ಲಿ ಏನ್ ಸಿ ಎನ್ ಆಡಿಟರ್ ಏನಾದ್ರು ಇನ್ವಾಲ್ವ್ಮೆಂಟ್ ಏನು ಕಾಣ್ತಾ ಇದೆ sir?
okay. Like I told, will be investigating on all those points.
But primary, primary
ಎಲ್ಲ ಆ್ಯಂಗಲ್ದಲ್ಲೂ ನಾವು
ಯಾಕಂದ್ರೆ ತಿದ್ದುಪಡಿ ಮಾಡಿದ್ರೆ ಅಷ್ಟೇ ಇದು ಗೊತ್ತಾಗೋದಿಲ್ಲ, ಹಂಗೆ ಏನಿಲ್ಲ.
investigation.
ಏನ್ ತಿದ್ದುಪಡಿ ಮಾಡಿ ಡಾಕ್ಯುಮೆಂಟ್ ಕೊಟ್ರು ಅವ್ರಿಗೇನಾದ್ರು ಗೊತ್ತಾಗಿರ್ಬೋದು.
ಕರೆಕ್ಟ್.
ಆಡಿಟರ್ ಆಡಿಟ್ ನಲ್ಲಿ ಎಲ್ಲ ಬರ್ತದೆ ಸರ್ ಅದು.
ಅಲ್ಲ, ಈ ಆಡಿಟ್
ಯಾಕಂದ್ರೆ ನಾಲ್ಕು ಸರಿ ಆಡಿಟ್ ಆಗಿದೆ ಅಂತ.
ಅಲ್ಲ ಈ ಆಡಿಟ್ ಅಲ್ಲಿ ಒಂದು ಆರ್ ಬಿ ಐದಿಂದಾನೇ ಆಗಿದೆ. ಆರ್ ಬಿ ಐದಿಂದ ಆಗಿರೋ ಆಡಿಟ್ ಅಲ್ಲೇ ಸಿಕ್ಕಿಲ್ಲ ಅಂದ್ರೆ ಬೇರೆಯವ್ರ ಬಗ್ಗೆ ನಾವು ಏನೋ ಹೇಳಲಿಕ್ಕೆ
ಅಂದ್ರೆ ಅವ್ರ ಕಣ್ಣಿಗೂ ಮಣ್ಣು ಎರಚೋ ಕೆಲಸ ಮಾಡ್ಯಾರ
ಮಾಡಿಲ್ಲ.
ಸರ್, ಈಗ ಕೆಲವೊಂದ್ ಕಡೆ ಈಗ ಟೆಕ್ನಿಕಲ್ ಆಗಿ ಸಿಸ್ಟಮ್ ಅಲ್ಲೇ ಫುಲ್ ಆಡಿಟ್ ಎಲ್ಲ ಸಿಸ್ಟಮ್ ಅಲ್ಲೇ ನೋಡ್ತಾರೆ.
ಆನ್ಲೈನ್.
ಇವ್ರೇನೆಲ್ಲ ಪೇಪರ್ ಒಳಗಡೆ ಮಾಡಿಟ್ಟಿದ್ರ ಆಡಿಟಿಗೆ ಸಿಸ್ಟಮ್ ಸಿಸ್ಟಮ್ ಅಲ್ಲೂ ಮ್ಯಾನಿಪುಲೇಟ್ ಮಾಡಿದ್ದಾರೆ ಇವರು.
ಪೇಪರು ಕಮ್ ಸಿಸ್ಟಮ್ ಅಲ್ಲೂ ಕೂಡ ಮ್ಯಾನಿಪುಲೇಟ್ ಮಾಡಿದ್ದಾರೆ. See, this is a very small bank, headquartered at Gokak. ಮತ್ತೆ ಇರೋದೆಷ್ಟು ಟೋಟಲ್ ಬ್ರಾಂಚ್? ಆರೇ ಆರು branch. So it is very easy to manipulate. ಎಲ್ಲ ಕಡೆನೂ ಡಾಟಾಬೇಸ್ ಇವ್ರ ಹತ್ರನೇ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಇರುವಂಥದ್ದು. ಎರಡೂ ಕಡೆ both in computers as well as ಇದರಲ್ಲಿ ಮ್ಯಾನಿಪುಲೇಟ್ ಮಾಡಿದ್ದಾರೆ.
ಸರ್. ಹ್ಯಾಂಡ್ ಓವರ್ ಯಾವಾಗ
ಅದು ಸರ್ಕಾರದಿಂದ ಅದಕ್ಕೆ ಇದು ಆರ್ಡರ್ ಬಂದ ದಿವಸನೇ we are ready. ಇವತ್ತೇ ಬಂದರು ಇವತ್ತು.
ಏನೋ ಒಟ್ಟು ಆರೋಪಿಗಳು ಸಿಕ್ಕಿಲ್ಲ.
ಇಲ್ಲ, ಆರೋಪಿಗಳು
ಇನ್ನ ಸುಳಿವು ಸಿಕ್ಕಿಲ್ಲ ಸರ್.
ಅದೇ ನಾವು ಆಲ್ರೆಡಿ ನಮ್ಮದು ಏಳು ತಂಡಗಳು ಅದನ್ನ ಹುಡುಕ್ತಾ ಇದ್ದಾರೆ. ಹುಡುಕಿದ ತಕ್ಷಣ ಆರೋಪಿ ಸಿದ್ದಪ್ಪಂದು ಇಪ್ಪತ್ತು ಪ್ರಾಪರ್ಟಿ, ಇಪ್ಪತ್ತು ಪ್ಲಸ್ ಅದು ಇಪ್ಪತ್ತಾರು. ದಯಾನಂದ ಶಿವಾಜಿ ಇವಂದು ಎಂಟು ಪ್ರಾಪರ್ಟಿ, ವಿಶ್ವನಾಥ್ ಒಂದು ಪ್ರಾಪರ್ಟಿ, ಕಿರಣ್ ಸುಪ್ಲಿ ಒಂದು ಪ್ರಾಪರ್ಟಿ, ಸಿದ್ದಪ್ಪಂದು ಚಿಕ್ಕೋಡಿ ತಾಲೂಕಲ್ಲಿ ಒಂಬತ್ತು ಪ್ರಾಪರ್ಟಿ, ಪರ್ಸಪ್ಪಂದು ಎಂಟು ಪ್ರಾಪರ್ಟಿ, ಕಿರಣ್ದು ಚಿಕ್ಕೋಡಿಯಲ್ಲಿ ಆರು ಪ್ರಾಪರ್ಟಿ, ವಿಶ್ವನಾಥದ್ದು ಮೂಡಲಗಿಯಲ್ಲಿ ಎರಡು, ಕಿರಣ್ದು Belagavi ಟೌನಲ್ಲಿ ಎರಡು, ಮತ್ತು ಆರೋಪಿ ನಂಬರ್ ಒಂದೊಂದು ಹುಬ್ಬಳ್ಳಿಯಲ್ಲಿ ಒಂದು ಪ್ರಾಪರ್ಟಿ. ಇದೊಂದೇ ಪ್ರಾಪರ್ಟಿ ಸುಮಾರು ಏಳು ಕೋಟಿದು ಬೆಲೆ ಬಾಳುತ್ತೆ ಅಂತ ಮಾಹಿತಿ ನಮ್ಗೆ. ಹುಬ್ಬಳ್ಳಿ ಏರ್ಪೋರ್ಟ್ ಪಕ್ಕ ಇದೆ.